ಅಸಲಿ ಕತೆ ಏನು ಅಂತ ನಾವ್ ಹೇಳ್ತೀವಿ. ಖುದ್ದಾಗಿ ಸಚಿವರೇ ನ್ಯೂಸ್ 18ಗೆ ರಿಯಾಕ್ಷನ್ ಕೊಡುವಾಗ ಒಂದು ಟ್ರಾನ್ಸ್ಫರ್ ವಿಚಾರವಾಗಿ ಹೀಗಂದ್ರು, ಏಕವಚನದಲ್ಲಿ ಮಾತಾಡಿದ್ರು, ನನಗೆ ಬೇಜಾರಾಗಿದೆ ಅಂತ ಹೇಳಿದ್ರು. ಹಾಗಾದ್ರೆ ಈ ಗಲಾಟೆಯ ಹಿಂದಿನ ಅಸಲಿ ಕತೆ ಏನು? ತೋಟಗಾರಿಕಾ ಇಲಾಖೆಯಲ್ಲಿ ವರ್ಗಾವಣೆಯನ್ನ ಕೇಳಿದ್ರಂತೆ belli Prakash, assistant director transfer ಅನ್ನ ಕೇಳಿದ್ರಂತೆ belli Prakash. ಯಾರು ವರ್ಗಾವಣೆಗೆ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ರು ಅಂತಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಸೀಮಾ ಅವರನ್ನ ಟ್ರಾನ್ಸ್ಫರ್ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಸೀಮಾ ಬೇಲೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕಡೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಡಿ ಅಂತ ಶಾಸಕ belli prakash ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅಷ್ಟೇ ಅಲ್ಲ, ಸಿಎಂ ಬಳಿ ಒಂದು ಲೆಟರ್ ತಗೊಂಡು ಹೋಗಿ ಸಹಿ ಹಾಕಿಸ್ಕೊಂಡು ಬಂದು ಕೊಟ್ಟಿದ್ರಂತೆ belli prakash. ಇವತ್ತು ಇದೇ ವಿಚಾರವಾಗಿ belli prakash ಸಚಿವರನ್ನ ನೋಡಿದ ತಕ್ಷಣ ಕೇಳಿದ್ದಾರೆ. ಆ ಟೈಮ್ನಲ್ಲಿ 4 ತಿಂಗಳಿಂದ ನೀವು ಹಿಂಗೆ ಹೇಳ್ತಿದ್ದೀರಾ ಅಂತ ಕಿಡಿಕಾರಿದ್ದಾರೆ. ನಾರಾಯಣಗೌಡ್ರು ಹೇಳಿದ್ರು, ನಾವು ಕಳಿಸ್ಕೊಟ್ಟಿದೀವಿ, ಸ್ವಲ್ಪ ಡಿಲೇ ಆಗಿರಬಹುದು, ಆದ್ರೆ ನಾವು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಅವ್ರು ಏಕವಚನದಲ್ಲಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು, ನನಗೆ ಸಹಿಸ್ಕೊಳಕ್ ಆಗ್ಲಿಲ್ಲ ಅಂತ. ಗಲಾಟೆ ಆಗುವಂತ ಟೈಮ್ನಲ್ಲಿ ಶಾಸಕ belli prakash ಏನ್ ಕೇಳಿದ್ದಾರೆ? ಬೇರೆ ರಾಜ್ಯಗಳಲ್ಲಿ ಆದ್ರೆ ಶಾಸಕರಿಗೆ ಕಿಮ್ಮತ್ತಿದೆ, ಕಿಮ್ಮತ್ತೆ ಬೇರೆ ಇದೆ, ಇಲ್ಲಿ ನಾವೆಲ್ಲ ನಾಲಾಯಕ್ಗಳು ಅಂತ belli prakash ಹೇಳಿದ್ದಾರೆ. ಆ ಟೈಮ್ನಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ಸ್ಟಾರ್ಟ್ ಆಗಿರೋದು. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, transfer ವಿಚಾರ ಅನ್ನೋದನ್ನ ಅಲ್ಲಿ ಸಚಿವರೇ ಖುದ್ದಾಗಿ ನ್ಯೂಸ್ 18 ಜೊತೆ ಮಾತನಾಡುವಾಗ ಹೇಳಿದ್ರು. ಈಗ ಅಸಲಿ ಕತೆ ಏನ್ ಹಾಗಾದ್ರೆ? ಯಾರು ಟ್ರಾನ್ಸ್ಫರ್ಗೋಸ್ಕರ ಈ ತರ ಗಲಾಟೆ ಆಯ್ತು? ಇವತ್ ಹೆಂಗ್ ಮಾತ್ ಸ್ಟಾರ್ಟ್ ಆಯ್ತಲ್ಲಿ?
ಶರ್ಮಿತಾ ಶೆಟ್ಟಿ, ಇದರ ಹಿಂದೆ ಅಸಲಿ ಕತೆ ಅಂದ್ರೆ ಕಿಕ್ ಬ್ಯಾಕ್, ಅಂದ್ರೆ ಟ್ರಾನ್ಸ್ಫರ್ ಮುಖ್ಯಮಂತ್ರಿಗಳಿಂದಲೇ ಲೆಟರ್ಗೆ ಸಹಿ ಹಾಕಿಸ್ಕೊಂಡು ತೋಟಗಾರಿಕಾ ಸಚಿವರಿಗೆ ಟ್ರಾನ್ಸ್ಫರ್ಗೆ ಶಿಫಾರಸು ಮಾಡೋದೇ ಕೊಟ್ಟಿದ್ರು ಕೂಡ ಎಲ್ಲ ಒಂದ್ ಕಡೆ ಇವರು ಅವರಿಗೆ ಪದೇ ಪದೇ ಆಟ ಆಡ್ತಿದ್ರು. ಪದೇ ಪದೇ ಅವರ ಕಚೇರಿಗೆ ಸುಮಾರು 4ರಿಂದ 5 ಬಾರಿ ಕಚೇರಿಗೆ ಹೋದ್ರು ಕೂಡ ಎಲ್ಲ ಒಂದ್ ಕಡೆ ಅವರಿಗೆ ಆಟ ಆಡ್ತಿದ್ರು ಅಂತ ಹೇಳಲಾಗ್ತಿದೆ. ಹಾಗಾಗಿ ಪರೋಕ್ಷವಾಗಿ ಕಿಕ್ ಬ್ಯಾಕ್ ವಾಸನೆ ಹೊಡೆದಿದೆ. ಹಾಗಾಗಿ ಈ ಹಿಂದೆ ಕೂಡ ಹಲವು ಬಾರಿ ಗಲಾಟೆ ಕೂಡ ಆಗಿದೆ. ಸಚಿವರಿಗೆ ಬಹಳಷ್ಟು ವಾರ್ನ್ ಕೂಡ ಮಾಡಿದ್ದಾರೆ, ನಾನು ಯಾವುದಕ್ಕೂ ಕೇರ್ ಮಾಡಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಸ್ವತಃ ಮುಖ್ಯಮಂತ್ರಿಗಳ ಲೆಟರ್ಗೆ ಸೈನ್ ಹಾಕಿದ್ರು ಕೂಡ ತಾವು ಯಾಕೆ ಹಿಂಗ್ ಮಾಡ್ತೀರಾ ಪ್ರಶ್ನೆಯನ್ನ ಮಾಡಿದ್ದಾರೆ. ಆದ್ರೆ ಅದು ಇವತ್ತು ಅತಿರೇಕಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಇದು ತೋಟಗಾರಿಕಾ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್ ಟ್ರಾನ್ಸ್ಫರ್ ಬಗ್ಗೆ ನಡೆದಂತಹ ಗಲಾಟೆ ಅಂತ ಹೇಳಲಾಗ್ತಿದೆ. ಅಸಿಸ್ಟೆಂಟ್ ಡೈರೆಕ್ಟರ್ ಸೀಮಾ ಎಂಬುವರು ಬೇಲೂರಿನವರು, ಅವರಿಗೆ ಕಡೂರಿಗೆ ಟ್ರಾನ್ಸ್ಫರ್ ಕೇಳಿದ್ರು belli prakash. ಸಿಎಂ ಬಳಿ ಲೆಟರ್ ಕೂಡ ಸಹಿ ಹಾಕಿ ಕೊಟ್ಟಿದ್ರು belli prakash. ಇಂದು ಕ್ಯಾಂಟೀನ್ ಅಲ್ಲಿ ಸಿಕ್ಕಾಗ ಏನಣ್ಣ ನಾ ಹೇಳ್ದ ಕೆಲಸ ಆಯ್ತಾ ಎಂದು ವಿನಯದಿಂದ ಕೂಡ belli prakash ಆರಂಭದಲ್ಲಿ ಕೇಳಿದಂತೆ. ಮಾಡ್ತಾನೆ ಮಾಡ್ತಾನೆ ಅಂತ ಸಚಿವ ನಾರಾಯಣಗೌಡರು 4 ತಿಂಗಳಿಂದ ಹೀಗೆ ಹೇಳ್ತಾ ಇದ್ದೀರಾ, ಬಿಡಿ ಅಣ್ಣ, ಏನು ವಿಷಯ ನಿಮ್ದು ಅಂತ ಹೇಳಿ ಈ belli prakash ಕೇಳಿದ್ದಾರೆ. ನಂತರ ಬೇರೆ ರಾಜ್ಯದಲ್ಲಿ ಆದ್ರೆ ಶಾಸಕರ ಕಿಮ್ಮತ್ತೆ ಬೇರೆ, ಇಲ್ಲಿ ನಮ್ದು ಏನು ನಡೆಯಲ್ಲ ಅನ್ನೋದು ಅಸಹಾಯಕತೆಯನ್ನು ಕೂಡ belli prakash ವ್ಯಕ್ತಪಡ್ತಾರೆ. ಈ ಸಂದರ್ಭದಲ್ಲಿ ತನಗೆ ನಾಲಾಯಕ್ ಎಂದು ಬೈದ ಎನ್ನುವ ತಪ್ಪು ಗ್ರಹಿಕೆಯಿಂದ belli prakash ಮೇಲೆ ನಾರಾಯಣಗೌಡರು ರೇಗಾಡಿದ್ದಾರೆ. ನಾರಾಯಣಗೌಡ ಕೋಪಗೊಳ್ತಿದ್ದ ಸಿಟ್ಟಾದ belli prakash ಇಬ್ಬರೂ ಏಕವಚನದಲ್ಲಿ ಬೈಗಳ ಏನು ಪರಸ್ಪರ ಜಗಳ ಮಾಡ್ಕೊಂಡಿದ್ದಾರೆ. ಒಂದು ಹಂತದಲ್ಲಿ ಸಚಿವ ನಾರಾಯಣಗೌಡರಿಗೆ ಅಲ್ಲಿ ಅನ್ನದಾನಿ ಅಂದ್ರೆ ಜೆಡಿಎಸ್ ನ ಅನ್ನದಾನಿ ಇಲ್ಲ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಅಲ್ಲೇ ಆಗುವ ಸಾಧ್ಯತೆ ಕೂಡ ಇತ್ತು. ಆ ಸಂದರ್ಭದಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯನವರು ಮತ್ತು ಸಚಿವರಾಗಿರ್ತಕ್ಕಂಥ KS Eshwarappa, CT Ravi ಎಲ್ಲರೂ ಕೂಡ ಇದ್ರು. ಆ ಸಂದರ್ಭದಲ್ಲಿ ಸಚಿವ ನಾರಾಯಣಗೌಡರಿಗೆ ಸ್ವತಃ ಸಿದ್ದರಾಮಯ್ಯನವರು ಏನಪ್ಪಾ ನಿಂದು ಏನ್ ಕಿರಿಕಿರಿ, ಯಾಕೆ ಜಗಳಾಡ್ತೀರಾ ಅಂತ ಹೇಳಿ ಅವರು ಕೂಡ ಗದರಿದ್ದಾರೆ. ನಂತರ KS Eshwarappa ಮತ್ತು CT Ravi ಕೂಡ ಸಮಾಧಾನ ಮಾಡ್ಲಿಕ್ಕೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಒಟ್ಟಾರೆ ಈ ಟ್ರಾನ್ಸ್ಫರ್ ಇಂದ ಕಿಕ್ ಬ್ಯಾಕ್ ಇದೆ ಎಂಬ ವಾಸನೆ ಕೂಡ ಬರ್ತಿರುವಂತದ್ದು. ಕಳೆದ 4 ತಿಂಗಳಿಂದಲೂ ಕೂಡ ಅವರ ಟ್ರಾನ್ಸ್ಫರ್ ಅನ್ನ ಸ್ವತಃ ಮುಖ್ಯಮಂತ್ರಿಗಳೇ ಸಹಿ ಹಾಕಿಕೊಟ್ಟು ಇಲಾಖೆ ಸಚಿವರಿಗೆ ಶಿಫಾರಸು ಮಾಡಿದ್ರು ಕೂಡ ಟ್ರಾನ್ಸ್ಫರ್ ಮಾಡದೇ ಇರುವುದರ ಹಿಂದೆ ಕೆಲವೊಂದ್ ಕಡೆ ಕಿಕ್ ಬ್ಯಾಕ್ ಇದೆ. ಹಾಗಾಗಿ belli prakash ತಮ್ಮದೇ ಆಡಳಿತ ಪಕ್ಷದ ಸಚಿವರಿಗೆ ಯಾಕೆ ನಾವು ಹಣ ಕೊಡ್ಬೇಕೆಂಬ ಕಾರಣಕ್ಕಾಗಿ ಪದೇ ಪದೇ ಒತ್ತಡವನ್ನು ಕೊಡ್ತಾದ್ರು. ಆದ್ರೆ ಅಂತಿಮವಾಗಿ ಇದು ಜಗಳಕ್ಕೆ ಬಂದು ನಿಂತಿದೆ ಅಂತಲೇ ಹೇಳ್ಬೋದು. Sharmita Shetty.
Fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈಗ ಏಕವಚನದಲ್ಲಿ ಇಬ್ರು ವಾಕ್ಸಮರ ಮಾಡ್ಕೊಂಡಿದ್ದಾರೆ. ಅದು ಟ್ರಾನ್ಸ್ಫರ್ ವಿಚಾರವಾಗಿ 4 ತಿಂಗಳ ಹಿಂದೆ ಸಿಎಂ ಅವರ ಲೆಟರ್ ಹೆಡ್ ನಲ್ಲೇ ಸಹಿ ಹಾಕ್ಸ್ಕೊಂಡ್ ಬಂದ್ಬಿಟ್ಟು belli prakash ಒಂದು ಟ್ರಾನ್ಸ್ಫರ್ ಅನ್ನ ಕೇಳಿದ್ರಂತೆ. ಅದು ಬೇಲೂರಿಂದ ಅವ್ರು ಕೇಳಿದ್ದು ಕಡೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಡಿ ಅಂತ ಅಸಿಸ್ಟೆಂಟ್ ಡೈರೆಕ್ಟರ್ ಟ್ರಾನ್ಸ್ಫರ್ ಅನ್ನ ಕೇಳಿದ್ರಂತೆ ಶಾಸಕರು. ಬಟ್ ಆ ಟೈಮ್ನಿಂದಲೂ ಕೂಡ ಆಟ ಆಡಿಸ್ತಾ ಇದ್ದಾರೆ ಅಂತ belli prakash ವರ್ಷನ್ ಇಂದ ಗೊತ್ತಾಗಿರೋದು. ಬಟ್ ಅವರು ಟ್ರಾನ್ಸ್ಫರ್ ವಿಚಾರವಾಗಿ ಅಂತ ಏನ್ ಹೇಳಿಲ್ಲ, ಬಟ್ ಸಚಿವರು ಅದನ್ನ ಖುದ್ದಾಗಿ ಒಪ್ಕೊಂಡಿದ್ದಾರೆ. ಟ್ರಾನ್ಸ್ಫರ್ ವಿಚಾರವಾಗಿ ಅವರೊಂದು ರಿಕ್ವೆಸ್ಟ್ ಅನ್ನ ಮಾಡಿದ್ರು, ನಾವು ಕಳಿಸ್ಕೊಟ್ಟಿದೀವಿ, ಸ್ವಲ್ಪ ಡಿಲೇ ಆಗಿದೆ ಅನ್ನೋ ವಿಚಾರಕ್ಕೆ ಇವತ್ತು ಕೇಳಿದ್ರು, ಏಕಾಏಕಿ ಏಕವಚನದಲ್ಲಿ ಅವ್ರು ಮಾತು ಸ್ಟಾರ್ಟ್ ಮಾಡಿದ್ರು ಅಂತ. ಇನ್ನು ಗಲಾಟೆ ವೇಳೆ ಇಬ್ಬರನ್ನು ಕೂಡ ಸಿದ್ದರಾಮಯ್ಯ ಗದರಿದ್ದಾರೆ. ಯಾಕಂದ್ರೆ ಎಲ್ಲ ಪಕ್ಷದವರು ಆ ಟೈಮ್ ನಲ್ಲಿ ಇದ್ರು ಕ್ಯಾಂಟೀನ್ ಅಲ್ಲಿ, ಯಾಕಪ್ಪ ಹಿಂಗ್ ಕಿತ್ತಾಡ್ತಾ ಇದ್ದೀರಾ, ಏನಪ್ಪ ನಿಂದು ಅಂತ ಸಿದ್ದರಾಮಯ್ಯ ಗದರಿದ್ದಾರೆ. ಆ ಟೈಮ್ ನಲ್ಲಿ ಅಲ್ಲೇ ಬಿಜೆಪಿಯ ಸಚಿವರಾದಂತ ಸಿಟಿ ರವಿ ಕೂಡ ಇದ್ರು, ಈಶ್ವರಪ್ಪ ಅವರು ಕೂಡ ಇದ್ರು, ಅವರು ಕೂಡ ಸಮಾಧಾನಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಇಲ್ಲಿ ಕೈ ಕೈ ಮಿಲಾಯಿಸೋ ಹಂತಕ್ಕೂ ಕೂಡ ಜಗಳ ಹೋಗಿತ್ತು. ಬಟ್ ಅಲ್ಲಿದ್ದಂತ ನಾಯಕರು ಅದನ್ನ ತಡೆದಿದ್ದಾರೆ, ಸಮಾಧಾನ ಮಾಡೋಕ್ ಪ್ರಯತ್ನ ಪಟ್ಟಿದ್ದಾರೆ. ಒಂದ್ ಕಡೆ ಬಿಜೆಪಿ ಅವರು ಇದ್ರು, ಇನ್ನೊಂದ್ ಕಡೆ ಕಾಂಗ್ರೆಸ್ ಅವರು ಇದ್ರು, ಇನ್ನೊಂದ್ ಕಡೆ ಜೆಡಿಎಸ್ ಅವರು ಇದ್ರು. ಎಲ್ಲರೂ ಕೂಡ ಆ ಟೈಮ್ ನಲ್ಲಿ ಸಮಾಧಾನ ಮಾಡೋಕೆ ಟ್ರೈ ಮಾಡಿದ್ದಾರೆ. ಸಿದ್ದರಾಮಯ್ಯ ಅಂತೂ ಯಾಕೆ ಹಿಂಗ್ ಕಿತ್ತಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಗದರಿದ್ದಾರೆ. ಏನಾಗ್ತಾ ಇದೆ, ನಿಮ್ದು ಏನ್ ಸಮಸ್ಯೆ ಅಂತಾನೂ ಕೂಡ ಅಲ್ಲಿ ಸಿದ್ದರಾಮಯ್ಯ ಅವರು ಕೇಳಿದ್ದಾರೆ. ಇನ್ನು ಅಲ್ಲೇ ಇದ್ದಂತ ಸಿಟಿ ರವಿ ಹಾಗೇನೆ ಈಶ್ವರಪ್ಪ ಅವರು ಕೂಡ ಇಬ್ಬರನ್ನ ಸಮಾಧಾನ ಪಡಿಸೋದಕ್ಕೆ ಟ್ರೈ ಮಾಡಿದ್ದಾರೆ. ಈಗ ಏಕವಚನದಲ್ಲಿ ನಾನಂತೂ ಮಾತಾಡಿಲ್ಲ, belli prakash ಅವರೇ ಬಂದ್ರು, ಏಕವಚನದಲ್ಲಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಆಗ್ಲೇ ನಮ್ಮ ರಿಪೋರ್ಟರ್ ಚಿದಾನಂದ್ ಪಟೇಲ್ ಹೇಳ್ತಾ ಇದ್ರು, ಈಗ ನಾಲಾಯಕ್ MLAಗಳು ಅಂತ belli prakash ಅವ್ರಿಗೆ ಅವರೇ ಹೇಳ್ಕೊಂಡಿದ್ದು. ಆ ನಾಲಾಯಕ್ ಅಂತ ಪದ ಕೇಳಿದ ತಕ್ಷಣ ನನಗೆ ನೀನ್ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಸಚಿವ ನಾರಾಯಣ್ ಗೌಡ್ರಲ್ಲಿ ರೇಗಾಡಿರೋದು ಅಂತ. ಬಟ್ ನಾರಾಯಣ್ ಗೌಡ್ರು ಮಾತಾಡುವಾಗ ನ್ಯೂಸ್ 18 ಜೊತೆ ಹೇಳಿದ್ದು, ಏಕವಚನದಲ್ಲಿ ನಾನಂತೂ ಮಾತಾಡಿಲ್ಲ, ನಂಗೆ ಏಕವಚನದಲ್ಲಿ ಮಾತಾಡಕ್ಕೂ ಬರಲ್ಲ, ಬಟ್ ನಂಗೆ ಅದನ್ನ ಸಹಿಸ್ಕೊಳಕ್ ಆಗಲಿಲ್ಲ, ತುಂಬಾ ನೋವಾಯ್ತು, ನಾನು ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೆ, ಟ್ರಾನ್ಸ್ಫರ್ ವಿಚಾರವಾಗಿ ನೀವು ಕೇಳಿದ್ದೀರಾ, ನಾನು ಮಾಡಿಸ್ಕೊಡ್ತೀನಿ, ಅದನ್ನ ನಾನು ಹೇಳಿದೀನಿ ಅಂತಾನು ಅವ್ರು ಹೇಳ್ತಾ ಇದ್ರು. ಸಂಬಂಧಪಟ್ಟ ಇಲಾಖೆಯವರಿಗೆ, ಅಧಿಕಾರಿಗಳಿಗೆ ನಾನು ಹೇಳಿದೀನಿ ಅಂತಾನು ಹೇಳ್ದೆ. ಬಟ್ ಅವರು ಏಕವಚನದಲ್ಲಿ ಮಾತಾಡೋದನ್ನ ನಿಲ್ಲಿಸ್ಲಿಲ್ಲ, ಬಾಯಿಗೆ ಬಂದಂಗ್ ಮಾತಾಡಿದ್ರು. ನಾನು ಅದನ್ನೇ ಪದೇ ಪದೇ ಹೇಳ್ತಾ ಇದ್ದೆ, ಅದನ್ನ ಫಸ್ಟ್ ನೀವು ನಿಲ್ಸಿ, ಏಕವಚನದಲ್ಲಿ ಮಾತಾಡೋದ್ ನಿಲ್ಸಿ, ಅಂತ ಹೇಳ್ದೆ, ಬಟ್ ಅವ್ರು ಕೇಳಲಿಲ್ಲ, ನಾನಂತೂ ಏಕವಚನದಲ್ಲಿ ಅವರಿಗೆ ಮಾತಾಡಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಅವ್ರು ಹೇಳಿರೋ ಪ್ರಕಾರ ಏನು ಬಹಳ ಕೂಲಾಗೆ ಇತ್ತು, ಅಂತದೇನ್ ದೊಡ್ಡ ಸಮಸ್ಯೆ ಆಗಿಲ್ಲ, ಅವ್ರು ಕೇಳಿದ್ರು ನಾನು ಹೇಳ್ದೆ ಅನ್ನೋ ರೀತಿಯಲ್ಲ ಅವ್ರು ಹೇಳಿದ್ರು. ಬಟ್ ಅಲ್ಲಿದ್ದಂಥವ್ರು, ಅಲ್ಲಿ ಯಾರೆಲ್ಲ ಸಾಕ್ಷಿಯಾಗಿ ನಿಂತಿದ್ರು, ಅವ್ರು ಹೇಳೋ ಪ್ರಕಾರ ಈಗ ಕೈ ಕೈ ಮಿಲಾಯಿಸೋ ಹಂತವರೆಗೂ ಹೋಗಿತ್ತು. ಸೊ ಇಲ್ಲಿ ಟ್ರಾನ್ಸ್ಫರ್ ವಿಚಾರ ಅಷ್ಟೇ ಅಲ್ಲ, ಬೇರೆ ಬೇರೆ ಆಂಗಲ್ ಇಂದಲೂ ಕೂಡ ಚರ್ಚೆಗಳಾಗ್ತಾ ಇದೆ ರಾಜಕೀಯ ವಲಯದಲ್ಲಿ. ಇಲ್ಲಿ ಮೂಲ ಬಿಜೆಪಿಗರು ವರ್ಸಸ್ ಹಾಗಾದ್ರೆ ವಲಸಿಗರು ಏನ್ ಬಂದಿದ್ದಾರೆ, ಅವ್ರ ಮಧ್ಯದಲ್ಲಿ ಏನ್ ಅಸಮಾಧಾನ ಇತ್ತು, ಎಸ್ಪೆಷಲಿ ಸಾಕಷ್ಟು ವರ್ಷಗಳಿಂದ ಬಿಜೆಪಿ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾಯಕರಾಗಿ ದುಡ್ದವ್ರು, ಅವರಿಗೆ ಸ್ಥಾನಮಾನ ಸಿಕ್ಕಿಲ್ಲ, ಈಗ ಬಂದವ್ರಿಗೆ ಕೊಟ್ಟಿದ್ದಾರೆ, ಅವ್ರು ನಮ್ಮನ್ನ ಆಟ ಆಡಿಸ್ತಾ ಇದ್ದಾರೆ, ಒಂದು ಟ್ರಾನ್ಸ್ಫರ್ ಬೇಕು ಅಂತಂದ್ರೆ 4 ತಿಂಗಳಿಂದ ನಮ್ಮನ್ನ ಆಟ ಆಡಿಸ್ತಿದ್ದಾರೆ ನಾರಾಯಣ್ ಗೌಡ್ರು ಅನ್ನೋ ರೀತಿಯಲ್ಲಿ belli prakash ಅಲ್ಲಿ ಹೋಗಿ ಕೇಳಿರೋದು. ಇವತ್ತು ಅವರ ಅಸಮಾಧಾನದ ಕಟ್ಟೆ ಏನಿದೆ ಅದು ಒಡೆದಿದೆ ಅನ್ನೋ ಚರ್ಚೆಗಳು ಕೂಡ ಆಗ್ತಾ ಇದೆ. ಈಗ ಬಿಜೆಪಿ ಇದನ್ನ ಹೆಂಗ್ ಡ್ಯಾಮೇಜ್ ಕಂಟ್ರೋಲ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈಗ ಫಸ್ಟ್ ನಾರಾಯಣ್ ಗೌಡ್ರಿಗೆ belli prakash ಕೇಳಿದ್ದಾರೆ ಟ್ರಾನ್ಸ್ಫರ್ ವಿಚಾರವಾಗಿ, ನಾವ್ ಆಮೇಲೆ ಮಾತಾಡೋಣ ಅಂತ ಅವ್ರು ಹೇಳಿದ್ದಾರೆ. ಕ್ಯಾಂಟೀನ್ ಅಲ್ಲಿ ಮತ್ತೆ belli prakash ಹೋಗಿ ಕೇಳಿದ್ದಾರೆ ಸಚಿವ ನಾರಾಯಣ್ ಗೌಡ್ರಿಗೆ, ನಾನ್ ಹೇಳಿದ್ ಏನಾಯ್ತಣ್ಣ, ಕೆಲ್ಸ ಆಗಿದ್ಯಾ ಅಂತ ಕೇಳಿದ್ದಾರೆ. ಆ ಟೈಮ್ನಲ್ಲಿ ನಾರಾಯಣ್ ಗೌಡ್ರು ನಾನ್ ಮಾಡ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ ತಕ್ಷಣ ನೀವು 4 ತಿಂಗಳಿಂದ ಇದೇ ಕತೆ ಹೇಳ್ತಾ ಇದ್ದೀರಾ, ಬೇರೆ ರಾಜ್ಯಗಳಲ್ಲಾದ್ರೆ ಶಾಸಕರ ಮಾತಿಗೆ ಕಿಮ್ಮತ್ತಿರುತ್ತೆ, ನಾವೆಲ್ಲ ಇಲ್ಲಿ ನಾಲಾಯಕ್ಗಳು ಅಂತ ಹೇಳಿದ ತಕ್ಷಣ ನಾಲಾಯಕ್ ಅನ್ನೋ ಪದವನ್ನ ನನಗೆ ಉಪಯೋಗಿಸಿದ್ದಾರೆ belli prakash ಅಂತ ಹೇಳ್ಬಿಟ್ಟು ನಾರಾಯಣ್ ಗೌಡ್ರು ಅಲ್ಲಿ ರೇಗಾಡಿದ್ದಾರೆ. ಆ ಟೈಮ್ನಲ್ಲಿ ಏಕವಚನದಲ್ಲಿ ಪರಸ್ಪರ ನಿಂದಿಸ್ಕೊಂಡಿದ್ದಾರೆ, belli prakash ಏಕವಚನದಲ್ಲಿ ಮಾತನಾಡಿದ್ದಾರೆ ಅಂತೆಲ್ಲ ಗೊತ್ತಾಗಿದೆ. ಸೊ ಈ ಮಾತಿನ ಚಕಮಕಿ ಆಗುವಂತ ಸಂದರ್ಭದಲ್ಲಿ ಎಲ್ಲಾ ಪಕ್ಷದವರು ಅಲ್ಲಿದ್ರು, ಯಾಕಂದ್ರೆ ಆಡಳಿತ ಪಕ್ಷದ ಸಚಿವರು ಹಾಗೇನೆ ಶಾಸಕರ ಮಧ್ಯದಲ್ಲಿ ಈ ಗಲಾಟೆ ಆಗಿರೋದು, ಕಾಂಗ್ರೆಸ್ ಅವರು ಇದ್ರು, ಜೊತೆಗೆ ಬಿಜೆಪಿ ಅವರು ಅಲ್ಲಿದ್ರು, ಜೆಡಿಎಸ್ ಅವರು ಇದ್ರು, ಎಲ್ರು ಕೂಡ ಸಮಾಧಾನ ಪಡಿಸೋದಕ್ಕೆ ಟ್ರೈ ಮಾಡಿದ್ದಾರೆ.
6 ಕೋಟಿ ಜನ ನಮ್ಮನ್ನು ನೋಡ್ತಾ ಇದ್ದಾರೆ, ನಮ್ಮ ನಡವಳಿಕೆಗಳನ್ನೆಲ್ಲ ಗಮನಿಸ್ತಾ ಇದ್ದಾರೆ. ನಾವು ಸಜ್ಜನಿಕೆಯಿಂದ ನಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಮಿನಿಸ್ಟರ್ ಇರಲಿ, ಯಾರೇ MLAಗಳಿರಲಿ, ಯಾರೇ ಆಗಲಿ, ಗಲಾಟೆ ಮಾಡ್ಕೊಂಡಿದ್ರೆ ತಪ್ಪು. ಸಾರ್ವಜನಿಕವಾಗಿ ಗಲಾಟೆ ಮಾಡ್ಕೊಳ್ಳೋದು, ಕೂಗಾಟ ಮಾಡ್ಕೊಳ್ಳೋದು ಅವೆಲ್ಲ ಮಾಡ್ಕೊಂಡಿದ್ರೆ, ಬಟ್ ನಾನು ನೋಡಲಿಲ್ಲ. ನಾನು ಎಂಟ್ರಾಯ್ತಾ ಇದ್ದೆ, ಗಲಾಟೆ ಕೂಗಾಡ್ತಾ ಇದ್ರು. ಆಮೇಲೆ ನಾನು ಹೋಗಿ ಕೂತ್ಕೊಂಡೆ, ಅಷ್ಟು ಸಮಾಧಾನ ಆಗ್ಬಿಟ್ಟಿದ್ರು ಅಷ್ಟು. ಆಮೇಲೆ ಕರೆದು ಕೇಳಿದೆ ನಾನು ನಾರಾಯಣಗೌಡ. ಓಕೆ.
ಈಗ ಸಿದ್ದರಾಮಯ್ಯ ರಿಯಾಕ್ಷನ್ ಕೊಟ್ಟಿದ್ದು ನೋಡಿದ್ವಿ. ಈ ತರ ಜನಪ್ರತಿನಿಧಿಗಳಾಗಿ ನಾವ್ ಈ ತರ ಎಲ್ಲ ನಡ್ಕೋಬಾರ್ದು, ನಮ್ ನಡವಳಿಕೆಯನ್ನ ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ, ಅವ್ರು ಅರ್ಥ ಮಾಡ್ಕೊಳ್ತಾರೆ ಏನಾಗ್ತಿದೆ ಏನು ಎತ್ತ ಯಾರ್ಯಾರು ಹೆಂಗೆ ಅಂತ. ಅವರು ಎಂಟ್ರಾಗುವಂತ ಟೈಮ್ನಲ್ಲಿ ಗಲಾಟೆ ಆಗ್ತಾ ಇತ್ತು, ಜೋರು ದನಿಯಲ್ಲಿ ಮಾತನಾಡ್ಕೊಳ್ತಾ ಇದ್ರು, ಬಟ್ ಆ ಟೈಮ್ನಲ್ಲಿ ಸ್ವಲ್ಪ ಸಮಾಧಾನ ಆದ್ರು ಎಲ್ಲ ಅಂತ ಹೇಳಿದ್ರು.
ಇದು ಸದ್ಯದ ನ್ಯೂಸ್ ಅಪ್ಡೇಟ್. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.